Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಏನಪ್ಪ ಇವತ್ತು ಇವತ್ತು ಯಾವ ಡಿಸೈನ್ ತೋರಿಸ್ಬೋದು ಅಂತ ನೀವೆಲ್ಲ ನೋಡ್ತಾ ಇರ್ಬೋದು. ಇವತ್ತೊಂದು ಒಳ್ಳೆ ಒಂದು ಬೇಲ್ ಡಿಸೈನ್ ತೋರಿಸ್ತಾ ಇದ್ದೀನಿ ಎಂಬ್ರಾಯ್ಡ್ರಿ ವರ್ಕಲ್ಲಿ, ಓಕೆನಾ? ನೋಡೋಣ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಕೊರಿಯರ್ ಮೂಲಕ ತಗೊಂಡು ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡುವಂಥದ್ದು ಮತ್ತು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡುವಂಥದ್ದನ್ನು ಮಾಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಅಂದರೆ ನಮ್ಮ ANU_FASHION ಬೋಟಿಕಲ್ಲಿ ವರ್ಕ್ ಹಾಕಿಸ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಅಡ್ರೆಸ್ನ ನಾನು ಬೇಕಾದರೆ ಕೊಡ್ತೀನಿ. ನೀವು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿದರೆ ಈ ಥರ ಅಡ್ರೆಸ್ ಕಳಿಸ್ಕೊಡಿ, ನಾವು ಬಟ್ಟೆನ ಕೊರಿಯರ್ ಮಾಡ್ತೀವಿ ಅಂತ ಹೇಳಿ ಮೆಸೇಜ್ ಹಾಕಿದರೆ ಅಥವಾ ಕಾಲ್ ಮಾಡಿ ಕೇಳಿದರೂ ಕೂಡ ನಾವು ಅಡ್ರೆಸ್ನ ಕಳಿಸ್ಕೊಡ್ತೀವಿ. ಅಂದರೆ ನಿಮ್ಮ ವಾಟ್ಸಪ್ಪಲ್ಲಿ ನಾವು ಅಡ್ರೆಸ್ನ ಶೇರ್ ಮಾಡ್ತೀವಿ, ಆಗ ನೀವು ನಮಗೆ ಬಟ್ಟೆಗಳನ್ನ ಕಳಿಸ್ಕೊಡ್ಬೋದು, ಓಕೆನಾ ಫ್ರೆಂಡ್ಸ್? ನಮ್ಮಲ್ಲಿ ಬರೀ ಎಂಬ್ರಾಯ್ಡ್ರಿ ಬ್ಲೌಸಸ್ ಅಂತಲೇ ಅಲ್ಲ, ಸ್ಯಾರಿ ಕುಚ್ಚು ಮತ್ತು ಬ ಬ್ಲೌಸ್ ಎಂಬ್ರಾಯ್ಡ್ರಿ ಡಿಸೈನು ಮತ್ತು ಗೌನ್ಗಳು, ಡ್ರೆಸ್ಸು, ಲೆಹೆಂಗಾ ಪ್ರತಿಯೊಂದನ್ನು ನಾವು ಸ್ಟಿಚ್ ಮಾಡ್ತೀವಿ. ಜೊತೆಗೆ ಬ್ಲೌಸು ಮಾಮೂಲಿ ಬ ಅಂದರೆ ನಾರ್ಮಲ್ ಬ್ಲೌಸಸ್ ಕೂಡ ಸ್ಟಿಚ್ ಮಾಡ್ತೀವಿ. ಎಲ್ಲ ಒಟ್ಟಿನಲ್ಲಿ ಒಂದು ಸ್ಯಾರಿ ಅಂತ ಅಂದಾಗ ನಿಮಗೆ ಫುಲ್ಲು ಎಲ್ಲ ಒಂದು ಸ್ಯಾರಿದು ಏನು ಫುಲ್ ಫಿಲ್ ಆಗಬೇಕು ಎಲ್ಲನೂ ಫುಲ್ ನಮ್ಮ ಬೋಟಿಕಲ್ಲಿ ನಾವು ರೆಡಿ ಮಾಡಿ ಕೊಡ್ತೀವಿ, ಓಕೆನಾ? ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ ನಂಬರ್ ಬಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ಓಕೆನಾ ಫ್ರೆಂಡ್ಸ್? ಮತ್ತು ಒಂದಷ್ಟು ಜನ ಏನಪ್ಪ ಅಂತಂದರೆ ಮಿಷಿನ್ ಬಗ್ಗೆ ಮಾಹಿತಿ ಕೊಡಿ, ಮಿಷಿನ್ ಬಗ್ಗೆ ಮಾಹಿತಿ ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತೀರ. ನಿಮಗೆ ಹೇಳಬೇಕಪ್ಪ ಅಂತಂದರೆ ನನ್ನ ಹತ್ರ ಫಸ್ಟ್ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಬಂದು ನಂದಿ ಮಿಕೋ ಪಿಕೋ ಮಿಷಿನ್ ಅಂತ ಅಂದ್ಬಿಟ್ಟು. ಆ ಮಿಷಿನ್ ಕೂಡ ಅಷ್ಟೇ, ಅದು ಪಿಕೋ ಎಂಬ್ರಾಯ್ಡ್ರಿ ಪಿಕೋ ಮಿಷಿನ್ ಆಗಿತ್ತು. ಅದನ್ನು ನಾನು ಎಂಬ್ರಾಯ್ಡ್ರಿ ಮಿಷಿನ್ಗೆ ಕನ್ವರ್ಟ್ ಮಾಡಿಕೊಂಡು ನಾನು ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ತಾಯಿದ್ದೆ. ಈಗ ನಾನು ರೀಸೆಂಟಾಗಿ ನಾನು ರಾಲ್ಸನ್ ಮಿಷಿನ್ನ ತೊಗೊಂಡೆ. ಇದು ಕೂಡ ಮಿಷಿನ್ ಚೆನ್ನಾಗೇ ಇದೆ, ಏನು ತೊಂದರೆ ಇಲ್ಲ, ಅದು ಕೂಡ ಚೆನ್ನಾಗಿತ್ತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾನು ಫಸ್ಟು ನಂದಿ ಪಿಕೋ ಮಿಷಿನ್ ಅಂತ ಏನು ಯೂಸ್ ಮಾಡ್ತಿದ್ದೆ, ಆ ಮಿಷಿನ್ಗೆ ನಾನು ಮೋಟ್ರನ್ನ ಬಂದ್ಬಿಟ್ಟು ನಾನು ಸರ್ವೋ ಮೋಟ್ರು ಹಾಕ್ಕೊಂಡಿರಲಿಲ್ಲ. ನಾರ್ಮಲ್ ಮಾಮೂಲಿ ಚಿಕ್ಕ ಚಿಕ್ಕ ಮೋಟ್ರುಗಳು ಬರುತ್ತಲ್ವ, ಅದೇ ಮೋಟ್ರನ್ನೇ ಹಾಕ್ಕೊಂಡಿದ್ದೆ. ಅಂದರೆ ಮಾಮೂಲಿ ನಾವು ಪವರ್ ಮಿಷಿನ್ಗೆ, ಈ ಲೆಗ್ ಮಿಷಿನ್ಗೆಲ್ಲ ನಾವು ಮೋಟ್ರನ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ತೀವಿ ಅಲ್ವಾ, ಅದೇ ಥರ ಮೋಟ್ರನ್ನ ಹಾಕ್ಕೊಂಡು ನಾನು ಯೂಸ್ ಮಾಡ್ತಾಯಿದ್ದೆ. ಆದರೆ ಈಗ ನಾನು ರಾಲ್ಸನ್ ಮಿಷಿನ್ ತೊಗೊಂಡ್ಮೇಲೆ ಈ ಮಿಷಿನ್ಗೆ ಏನು ಮಾಡಿದ್ದೀನಿ ಅಂತಂದರೆ, ನಾನು ಸರ್ವೋ ಮೋಟ್ರನ್ನ ಹಾಕ್ಕೊಂಡಿದ್ದೀನಿ. ನೀವು ಯಾರೆಲ್ಲ ಸ್ಟಾರ್ಟಿಂಗ್ ನಾವು ಇವಾಗ ಕಲಿಬೇಕು ಅಂತ ಅಂದ್ಕೊಂಡಿದ್ದೀವಿ, ಅಥವಾ ಈಗಷ್ಟೇ ಕಲಿತಾ ಇದ್ದೀವಿ, ಅಥವಾ ನಮಗೆ ಕಲಿಯುವಂಥ ಪ್ಲ್ಯಾನ್ಸ್ ಇದೆ, ನಾವು ಕಲಿತೀವಿ ಅಂತ ಅನ್ನೋರ್ಗು ಕೂಡ ನಾನು ಹೇಳೋದೇನಪ್ಪ ಅಂತಂದರೆ, ರಾಲ್ಸನ್ ಮಿಷಿನ್ನ ತೊಗೊಳ್ಳಿ, ಜೊತೆಗೆ ಅದಕ್ಕೆ ಸರ್ವೋ ಮೋಟ್ರು ಅಂತ ಅಂದ್ಬಿಟ್ಟು ಕೇಳಿ ಹಾಕಿಸ್ಕೊಳ್ಳಿ. ಯಾಕೆ ಅಂತಂದರೆ ಸರ್ವೋ ಈ ರಾಲ್ಸನ್ ಮಿಷಿನ್ ಏನಿದೆ ಅದು ತುಂಬ ಅಂದರೆ ತುಂಬ ಸ್ಪೀಡಿದೆ ಮಿಷಿನು.
ಒಂಥರ ಅದು ಸುಮ್ಮನೆ ಕಾಲಿಟ್ಟು ಕೂಡಲೇ ಓಡ್ತಾ ಇರುತ್ತೆ ಮಿಷಿನು, ಕಂಟ್ರೋಲ್ಗೆ ಸಿಗಲ್ಲ. ಆದರೆ ನೀವು ಸರ್ವೋ ಮೋಟ್ರ್ ಹಾಕಿಸ್ಕೊಳ್ಳೋದ್ರಿಂದ ನಿಮಗೆ ಸ್ಪೀಡ್ ಕಂಟ್ರೋಲ್ನ ನೀವು ಈಸಿಯಾಗಿ ಅಡ್ಜಸ್ಟ್ ಮಾಡ್ಕೋಬೋದು, ಓಕೆನಾ? ಅಂದರೆ ನೀವು ಕಡಿಮೆ ಸ್ಪೀಡ್ನಲ್ಲಿ ನೀವು ಕಲಿತಾ ಹೋಗ್ಬೋದು. ಯಾವತ್ತೂ ಅಷ್ಟೇ ಎಂಬ್ರಾಯ್ಡ್ರಿ ಮಾಡುವಾಗ ತುಂಬ ಸ್ಪೀಡ್ ಇಟ್ಕೊಂಡು ನಾವು ಎಂಬ್ರಾಯ್ಡ್ರಿ ಮಾಡಿದ್ರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಸ್ಲೋನಲ್ಲಿ ಇಟ್ಕೊಂಡು ಮಾಡಿದಾಗ ನಿಮಗೆ ಶೇಪ್ಸ್ ಎಲ್ಲ ತಿರುಗ್ಸೋಕ್ಕೆ ಈಸಿ ಆಗುತ್ತೆ. ತುಂಬ ಸ್ಪೀಡಲ್ಲಿ ಓಡ್ತಾ ಇದೆ ಅಂತ ಅಂದರೆ ಮಿಷಿನು ಥ್ರೆಡ್ ಕಟ್ ಆಗುವಂಥದ್ದು, ಜಂಪ್ ಆಗುವಂಥದ್ದು, ಸ್ಟಿಚಸ್ಸು ಜಂಪ್ ಆಗುತ್ತೆ, ಅದು ಎಲ್ಲ ಅಂದರೆ ಏನು ಟಾಕ ಬರೋದು ಅಂತ ಹೇಳ್ತೀವಲ್ವ, ಆ ಥರ ಎಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಾಡ್ತಾರೆ, ತುಂಬ ಸ್ಪೀಡಲ್ಲಿ ಇಟ್ಕೊಂಡು ಮಾಡ್ತಾರೆ ಅಂತಂದರೆ ಅವ್ರು ತುಂಬ ಒಂದು ತುಂಬ ವರ್ಷಗಳಿಂದ ಮಾಡಿ ಎಕ್ಸ್ಪೀರಿಯನ್ಸ್ ಇರುತ್ತಲ್ವ, ಅವ್ರು ಮಾಡ್ತಾರೆ, ಓಕೆನಾ? ನಾವೇನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಸ್ಪೀಡ್ ಕಡಿಮೆ ಇಟ್ಕೋತೀವಿ. ಹಾಗಾಗಿ ಸ್ಪೀಡ್ ಕಡಿಮೆ ಇಟ್ಕೊಂಡು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕಡಿಮೆ ಆಗ್ಬೋದು ಮಾಡೋದು. ಅಂದರೆ ಒಂದು ದಿನಕ್ಕೆ ಎರಡು ಅಥವಾ ಮೂರು ಅಥವಾ ಒಂದು ಇಷ್ಟೇ ಮಾಡ್ಬೋದು. ಆದರೆ ಕ್ವಾಲಿಟಿ ಅನ್ನೋ ಚೆನ್ನಾಗಿ ಬರುತ್ತೆ. ನೀವು ಏನು ಶೇಪ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಶೇಪು ಕರೆಕ್ಟಾಗಿ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಡ್ರಾಯಿಂಗ್ ಮಾಡ್ಕೋಬೇಕಾಗತ್ತೆ. ಫಸ್ಟೇ ಡ್ರಾಯಿಂಗ್ ಮಾಡಿಕೊಂಡ್ರೆ ನೀಟಾಗಿ ನೀವು ಶೇಪ್ನ ಕೊಟ್ಕೊಂಡು ಎಂಬ್ರಾಯ್ಡ್ರಿ ವರ್ಕ್ನ ಮಾಡ್ಬೋದು, ಓಕೆನಾ? ನಮ್ಮ ಅನು ಚನ್ ANU_FASHION ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಏನಪ್ಪ ಅಂತಂದರೆ ನೀವು ಕಲಿಯೋದಕ್ಕೆ ಅಂತ ಹೇಳಿ ಎಲ್ಲೂ ಫೀಸ್ ಕೊಟ್ಟು ಹೋಗುವಂಥ ನೆಸೆಸಿಟಿ ಇರೋದಿಲ್ಲ. ನಮ್ಮ ಚಾನಲಲ್ಲೇ ನೀವು ಈಸಿಯಾಗಿ ಕಲಿಬೋದು. ಪ್ರತಿಯೊಂದು ಇನ್ಫಾರ್ಮೇಷನು ನಮ್ಮ ಚಾನಲ್ ನಾವು ಕೊಡ್ತಾ ಹೋಗ್ತೀವಿ. ಹಾಗಾಗಿ ನೀವು ನಮ್ಮ ಚಾನಲ್ ಹಾಕುವಂಥ ವೀಡಿಯೋಸ್ನ ಫುಲ್ ನೋಡಿ. ಫುಲ್ ನೋಡೋದ್ರಿಂದ ನಿಮಗೆ ಮಿಡಲಲ್ಲಿ ಅಂದರೆ ಮಧ್ಯೆ ಮಧ್ಯೆ ಯಾವುದಾದ್ರೂ ಒಂದಷ್ಟು ಟಿಪ್ಸ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈಗ ಮತ್ತೆ ಒಂದು ಡಿಸೈನ್ ಹಾಕಿ ನೋಡೋಣ ನಾವು. ಈಗಾಗಲೇ ನಾನು ಬ್ಯಾಕ್ನ ರೆಡಿ ಮಾಡಿಬಿಟ್ಟಿದ್ದೀನಿ ಅದ್ರದ್ದು. ಈಗ ನಾನು ಫ್ರಂಟ್ ಡಿಸೈನ್ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕೆ ತೋರ್ಸೋಣ ಅನ್ಕೊತೀನಿ, ಆದರೆ ಏನಾಗುತ್ತೆ, ಬ್ಯಾಕ್ ಡಿಸೈನ್ ಮಾಡ್ತಾ ಇರುವಾಗ ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ತುಂಬ ಲೆಂತ್ ವಿಡಿಯೋ ಆದರೆ ನಿಮಗೆ ನೋಡೋಕೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಮಾಡೋಕ್ಕಾಗಲ್ಲ. ಮತ್ತು ನೋಡಿ, ಈಗ ಡಿಸೈನ್ ಮಾಡಿ ನೋಡೋಣ ಬನ್ನಿ, ಆಯಿತಾ? ಫ್ರಂಟ್ ಡಿಸೈನ್ ಯಾವ ರೀತಿ ಮಾಡಬೇಕು ಅಂಥೇಳಿ ತೋರಿಸ್ಕೊಡ್ತೀನಿ ನೋಡಿ. ಈಗ ನೋಡಿ, ಈಗ ಆಲ್ರೆಡಿ ನಾನು ಬಟ್ಟೆನ ಫ್ರೇಮಿಗೆ ಹಾಕಿಬಿಟ್ಟಿದ್ದೀನಿ, ಶೇಪ್ ಕೂಡ ಹಾಕ್ಕೊಂಡಿದ್ದೀನಿ, ಇಲ್ಲಿ ಕಾಣಿಸ್ತಿದೆ ನಿಮಗೆ. ಈ ಶೇಪಿಗೆ ನಾವು ಹಾಕೋಣ ನೋಡಿ ಫ್ರೆಂಡ್ಸ್. ಈಗ ನಾನು ಬಂದುಬಿಟ್ಟು ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಫಸ್ಟೇ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಈ ಥರ ನೀವು ಕೂಡ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ಳಿ ಫಸ್ಟು, ಯಾವುದೇ ಡಿಸೈನ್ ಮಾಡಲಿ. ಅಂದರೆ ಕಟ್ ವರ್ಕ್ ಡಿಸೈನ್ಸಿಗೆಲ್ಲ ನಾವು ಮಾಡುವಾಗ ಈ ಸ್ಯಾಟಿನ್ ಸ್ಟಿಚ್ ಅವಶ್ಯಕತೆಯೇ ಇರೋದಿಲ್ಲ. ಡೈರೆಕ್ಟ್ ನಾವು ಆ ಕರು ಶೇಪ್ ಏನು ಬರುತ್ತೆ ಅದನ್ನೇ ಮಾಡ್ಕೋಬೋದು. ಆದರೆ ಈ ಮಾಮೂಲಿ ಎಲ್ಲ ಮಾಡುವಾಗ, ಈ ಥರ ನೆಕ್ ಶೇಪ್ಗಳನ್ನ ಮಾಡುವಾಗ ಫಸ್ಟಿಗೆ ನಾವು ಈ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಇಲ್ಲೂ ಕೂಡ ನಾನು ಡಬಲ್ ಸರ್ತಿ ಹಾಕ್ತಾಯಿದ್ದೀನಿ, ಎರಡು ಸರ್ತಿ ನೋಡಿ.
ಇದು ಬಂದುಬಿಟ್ಟು ಏನು ಗೊತ್ತಾ, ಇವಾಗ ಕ್ರಿಸ್ಮಸ್ ಎಲ್ಲ ಇತ್ತಲ್ವ ಫ್ರೆಂಡ್ಸ್, ಹಾಗಾಗಿ ಇದು ಈಗಾಗಲೇ ಈ ಬ್ಲೌಸು ರೆಡಿ ಮಾಡಿ ನಾನು ಹೆಚ್ಚು ಕಡಿಮೆ ಮೂರು ನಾಲ್ಕು ದಿನ ಮೇಲೆ ಆಯಿತು. ಅವ್ರು ತೊಗೊಂಡು ಹೋದರು, ತುಂಬಾ ಖುಷಿಪಟ್ಟರು, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಅವ್ರು ಸೆಲೆಕ್ಟ್ ಮಾಡಿದರು ಇದು ಡಿಸೈನು. ಈಗ ಕ್ರಿಸ್ಮಸ್ ಹಬ್ಬಕ್ಕೆ ಅವ್ರು ಕ್ರಿಶ್ಚಿಯನು, ಚರ್ಚಿಗೆ ಹೋಗಬೇಕು ಹಾಕ್ಕೊಂಡು ಅಂತ ಅಂದ್ಬಿಟ್ಟು ರೆಡಿ ಮಾಡಿಸ್ಕೊಂಡ್ರು. ಇದು ಮತ್ತು ಇನ್ನೊಂದೆರಡು ಸ್ಯಾರಿ ಕೊಟ್ಟಿದ್ದರು, ಅದೆಲ್ಲ ನಾರ್ಮಲ್ ಇತ್ತು ಬ್ಲೌಸಸ್ಸು. ಇದು ಒಂದು ಮಾತ್ರ ವರ್ಕಿಗೆ ಹೇಳಿದರು, ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ಏನಂತಂದರೆ ಇದು ಅಷ್ಟೇ ಬಟ್ಟೆ ತುಂಬ ಎಳ್ಕೊತಾ ಇತ್ತು. ಅಂದರೆ ನಾವು ಹಾಕ್ತಾ ಇರುವಾಗಲೇ ಸೈಡಲ್ಲೆಲ್ಲ ಒಂಥರ ವೈಟ್ ವೈಟ್ಗೆ ಥ್ರೆಡ್ಡೆಲ್ಲ ಇದಾಗ ಬಟ್ಟೆ ಎಲ್ಲ ಕ್ಯಾನ್ವಾಸ್ ಕಾಣೋ ಥರ ಎಳ್ಕೊತಾ ಇತ್ತು ಬಟ್ಟೆ. ಅದೇನಪ್ಪ ಈ ಈ ಕ್ವಾಲಿಟಿ ಸ್ಯಾರಿ ಏನಿದೆ ಇದು ಯಾರೇ ವರ್ಕ್ ಹಾಕ್ಲಿಕ್ಕೆ ಕೊಟ್ಟರು ಅಷ್ಟೇ ಬಟ್ಟೆ ಎಳ್ಕೊಳ್ಳುತ್ತೆ. ಇದನ್ನು ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟೇ ಇದು ಈ ಸೀರೆ ತೊಗೊಂಡಿದ ತಕ್ಷಣವೇ ಇದನ್ನು ವರ್ಕ್ ಹಾಕಬೇಕು ಅಂತಂದರೆ ಡಬಲ್ ಡಬಲ್ ಲೇಯರ್ ಹಾಕ್ತೀನಿ ಕ್ಯಾನ್ವಾಸು. ಅಂಥದ್ರಲ್ಲೂ ಏನೋ ಅಷ್ಟು ಇದು ಬರಲ್ಲ. ಏನಾಗುತ್ತೆ ಗೊತ್ತಾ, ತುಂಬ ಥ್ರೆಡ್ ಕಟ್ ಆಗ್ತಾ ಹೋಗುತ್ತೆ ಈ ಥರ ಇದ್ದರೆ ಬಟ್ಟೆ. ಬಟ್ಟೆ ಸಾಫ್ಟಾಗಿ ಚೆನ್ನಾಗಿತ್ತು ಅಂತಂದರೆ ಥ್ರೆಡ್ ಕಟ್ ಆಗಲ್ಲ ಜಾಸ್ತಿ. ಬಟ್ಟೆನೇ ಎಳ್ಕೊತಾ ಇದೆ ಅಂತಂದರೆ ಥ್ರೆಡ್ ಕೂಡ ತುಂಬ ಕಟ್ಟಾಗ್ತಾ ಹೋಗುತ್ತೆ. ಹಾಗಾಗಿ ವರ್ಕ್ ಹಾಕೋಷ್ಟೊತ್ತಿಗೆ ಎಂಥ ಸಿಂಪಲ್ ವರ್ಕ್ ಹಾಕ್ತೀವಿ ಅಂತಂದರೂ ತುಂಬ ಟೈಮ್ ತೊಗೊಂಬಿಡುತ್ತೆ, ಆವಾಗಲೇ ಬೇಜಾರಾಗ್ಬಿಡೋದು. ನಾನಿಲ್ಲಿ ಏನು ಸ್ಯಾಟಿನ್ ಸ್ಟಿಚ್ ಹಾಕಿದ್ದೀನಲ್ಲ, ಅದ್ರ ಪಕ್ಕದಲ್ಲಿ ಒಂದು ಪರ್ಪಲ್ ಕಲರ್ ಹಾಕಿದ್ದೀನಲ್ವ ಥ್ರೆಡ್ಡು, ಅದು ಬಂದು ಸ್ಯಾರಿ ಕಲರು. ಇವರು ಸ್ಟೋನ್ ಚೈನ್ ಏನು ಬೇಡ, ಬರೀ ಬಾಲ್ ಚೈನ್ ಹಾಕ್ಬಿಟ್ಟು ನಂಗೆ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಈ ನಡುವೆ ಏನು ಕೆಲವರೆಲ್ಲ ತುಂಬ ಜನ ಬಾಲ್ ಚೈನ್ ಸ್ಟೋನ್ ಚೈನ್ ಏನು ಬೇಡ, ಬರೀ ನಮಗೆ ಥ್ರೆಡ್ ವರ್ಕೇ ಮಾಡಿ ಥ್ರೆಡ್ ವರ್ಕೇ ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಯಾವ ರೀತಿ ಇಷ್ಟಪಡ್ತಾರೆ ಅದೇ ರೀತಿ ನಾವು ಕೂಡ ಮಾಡಿಕೊಡ್ಬೇಕಾಗತ್ತಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ಕಟ್ ವರ್ಕ್ ಡಿಸೈನ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅದು. ಹಾಕ್ಕೊಡ್ತೀನಿ, ಅದು ಕೂಡ ನಾನು ವೀಡಿಯೋಸ್ ಹಾಕ್ತೀನಿ, ಓಕೆನಾ. ಅದು ಬಂದು ಒಂದು ಮೆಚೂರ್ಡ್ ಫಂಕ್ಷನ್ದದು ಬ್ಲೌಸು. ಅದನ್ನು ನಿಮಗೆ ಅಪ್ಲೋಡ್ ಮಾಡಿಲ್ಲ ವೀಡಿಯೋ, ತುಂಬ ಇದೆ ವೀಡಿಯೋಸು, ಆದರೆ ಹಾಕೋಕ್ಕೆ ತುಂಬ ಟೈಮೇ ಸಿಗ್ತಾಯಿಲ್ಲ. ಯಾಕಂತಂದರೆ ನಾನು ನಿಜ ಧನುರ್ಮಾಸದಲ್ಲಿ ಫ್ರೀ ಆಗ್ತೀನಿ ಅಂದ್ಕೊಂಡ್ರೆ ಹೆವಿ ಕೆಲಸ ಆಗಿಬಿಟ್ಟಿದೆ. ಡೈಲಿ ಮಲ್ಗೋಕ್ಕೆ ಕೂಡ ತುಂಬ ಲೇಟ್ ಆಗ್ತಿದೆ, ಹನ್ನೆರಡೂವರೆ, ಒಂದು ಗಂಟೆ, ಒಂದೂವರೆ ಈ ಥರ ಎಲ್ಲ ಆಗ್ತಾಯಿದೆ. ಅದು ಬೇಗ ಬೇಗ ಫಿನಿಷ್ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಬಟ್ಟೆಗಳು ಮಾತ್ರ ಇವಾಗ ಅರ್ಜೆಂಟಿಗೆ ಕೊಡಿ ಅರ್ಜೆಂಟಿಗೆ ಕೊಡಿ ಅಂತ ಹೇಳ್ಕೊಡ್ತಾರೆ. ಅಂದರೆ ಏನಾಗುತ್ತೆ ಗೊತ್ತಾ, ಅರ್ಜೆಂಟಿಗೆ ಕೊಡಿ ಅಂತಂದಾಗ ನಾವು ಅದನ್ನು ಬಿಡೋಕ್ಕೂ ಆಗಲ್ಲ, ತೊಗೊಳಕ್ಕೂ ಆಗಲ್ಲ, ಹಾಗಾಗ್ಬಿಡುತ್ತೆ ಪರಿಸ್ಥಿತಿ ಪರಿಸ್ಥಿತಿ. ಈ ಮುಂಚೆ ತೊಗೊಂಡಿರೋ ಬಟ್ಟೆಗಳು ತುಂಬಾ ಇದೆ, ಜೊತೆಗೆ ಈಗ ಅರ್ಜೆಂಟಿಗೆ ಮತ್ತೆ ಕೊಟ್ಬಿಡಿ, ಈಗಲೇ ಕೊಡಿ ಈಗಲೇ ಕೊಡಿ ಅಂತೇಳಿ ತುಂಬ ಜನ ಬಟ್ಟೆಗಳು ಕೊಡ್ತಾಯಿದ್ದಾರೆ. ಹಾಗಾಗಿ ಒಂಥರ ನಿದ್ದೆ ಬೇರೆ ಇಲ್ಲ ಸರಿಯಾಗಿ. ಈ ನ್ಯೂ ಇಯರ್ ಬೇರೆ, ಜೊತೆಗೆ ಜೊತೆ ಈ ಕ್ರಿಸ್ಮಸ್ ಬೇರೆ, ಇದೆಲ್ಲ ಸೇರ್ಕೊಂಡ್ಬಿಟ್ಟು ಯಾವಾಗಪ್ಪ ಇದೆಲ್ಲ ಮುಗಿಯುತ್ತೆ ಅನ್ನೋಷ್ಟು ಹಿಂಸೆ ಅನಿಸ್ತಿದೆ ಒಂಥರ. ಅಂದರೆ ಬಟ್ಟೆ ಜಾಸ್ತಿ ಇರೋದ್ರಿಂದ ಟೈಮ್ ಕ್ಯಾಚ್ ಮಾಡೋಕ್ಕಾಗ್ತಾಯಿಲ್ಲ. ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು, ಸ್ಟಿಚಸ್ ಮಾಡೋದು, ಗೌನು, ಡ್ರೆಸ್ಗಳು ಎಲ್ಲನೂ ಹೊಲಿಬೇಕು. ಎಲ್ಲ ಸ್ಟಿಚ್ ಮಾಡೋಕ್ಕೆ ತುಂಬಾ ಇದೆ ಬಟ್ಟೆಗಳು, ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಈಗ ನಾನು ಬಂದು ಇಲ್ಲಿ ಒಂದೊಂದು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಒಂದೊಂದು ಇಂಚಿಗೆ ನೀವು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಕರು ಶೇಪ್ನ ನೀವು ಇಲ್ಲಿ ಕೊಟ್ಕೋಬೇಕಾಗತ್ತೆ. ಅಂದರೆ ಬೇಲ್ ಥರ, ಅಂದರೆ ಬಳ್ಳಿ ಥರ ಒಂದು ಮಾರ್ಕ್ನ ನೀವು ಮಾಡ್ಕೊಂಬಿಡಿ. ಮೊನ್ನೆ ಪಾಪ ಯಾರೋ ಕೇಳಿದ್ರಿ, ಮೇಡಮ್ ಫ್ಯಾಬ್ರಿಕ್ ಮೇಲೆ ಯಾವ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು, ಡಿಸೈನ್ ಹೇಗೆ ಬರೀತೀರಾ ನೀವು ಅಂತ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ಬರೆದು ಕೂಡ ತೋರಿಸ್ತಾ ಇದ್ದೀನಿ ನೋಡಿಪ್ಪ ನಾನು, ಓಕೆನಾ? ಯಾರೋ ಕೇಳಿದ್ರಿ ಕಮೆಂಟಲ್ಲಿ, ನಾನು ಹೆಸರು ನೆನಪಿಲ್ಲ ನನಗೆ. ನೋಡಿ ಈ ಥರ ಒಂದು ರಫ್ ಸ್ಕೆಚ್ಚು ಅಂದರೆ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ. ಏನು ಗೊತ್ತಾ, ಈ ಥರ ಒಂದು ಸಿಂಪಲ್ ಸಿಂಪಲ್ ಡಿಸೈನಿಗೆಲ್ಲ ನಾವು ತುಂಬ ಟ್ರೇಸ್ ಮಾಡ್ತಾ ಇದು ಮಾಡ್ತಾ ಕೂರೋಕ್ಕಾಗಲ್ಲ. ಅಂದರೆ ಬಿಗಿನರ್ಸ್ ಇದ್ದೀರಾ ಅಂತಂದರೆ ನೀಟಾಗಿ ಬರ್ಕೊಳ್ಳಿ, ಆವಾಗ ಕ್ಲೀನಾಗಿ ಬರುತ್ತೆ. ಸ್ವಲ್ಪ ಇಲ್ಲ ನಾವು ಚೆನ್ನಾಗೇ ಪ್ರಾಕ್ಟೀಸ್ ಮಾಡಿದ್ದೀವಿ, ಆರಾಮಾಗಿ ನಾವು ಮಾಡ್ತೀವಿ ಅಂತಂದರೆ ಸಾಕಾಗುತ್ತೆ. ಇದರಲ್ಲಿ ನೋಡ್ಬೋದು ನೀವು, ಮಧ್ಯದಲ್ಲಿ ಮಾತ್ರ ಒಂದೊಂದು ದೊಡ್ಡ ದೊಡ್ಡ ಲೀಫ್ನ ಹಾಕ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಪುಟ್ ಪುಟ್ ಲೀಫ್ಗಳು ಬರುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವಾಗ ಈ ದೊಡ್ಡ ದೊಡ್ಡ ಲೀಫ್ ಇದೆ ಅಲ್ವಾ, ಇದು ಅಷ್ಟೇ ಲೀಫೇ, ಇದರಲ್ಲಿ ಬೇರೆ ಡಿಸೈನೇ ಇಲ್ಲ, ಬರೀ ಲೀಫ್ ಅಷ್ಟೇ ಇದೆ. ಆದ್ರೂ ಇದು ಒಂಥರ ಹೈ ಲುಕ್ ಕೊಡ್ತಾ ಇದೆ ಗೊತ್ತಾ ಡಿಸೈನು. ಅವರೇ ಸೆಲೆಕ್ಟ್ ಮಾಡಿದ ಡಿಸೈನ್ ಇದು, ಇಲ್ಲ ನನಗೆ ಇದೇ ಇರಲಿ ಅಂತ ಅಂದ್ಬಿಟ್ಟು. ನೋಡಿ ಇದು ಸ್ಯಾರಿ ಕಲರ್ ಥ್ರೆಡ್ಡಿಂದ ನಾನು ಇದನ್ನ ಫಿಲ್ ಮಾಡ್ತಾ ಇದ್ದೀನಿ. ಲೀಫ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿಗೆ ಸ್ಯಾರಿ ಕಲರ್ ಥ್ರೆಡ್ಡಲ್ಲಿ ಹಾಕ್ತಾ ಇದ್ದೀನಿ ಇದನ್ನು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು, ನೀವು ಕೂಡ ಟ್ರೈ ಮಾಡಿ, ಯಾರು ಬೇಕಾದರೂ ಮಾಡ್ಬೋದು. ಈ ಒಂದೇ ಒಂದು ಬೇಲ್ ಡಿಸೈನ್ ಬರುತ್ತೆ ಅಲ್ವಾ, ಇದು ಒಂದು ಡಿಸೈನಲ್ಲಿ ನಾವು ಎಷ್ಟು ಥರ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು, ಯಾವ ಥರ ಬೇಕಾದರೂ ಮಾಡ್ಬೋದು. ನೀವು ಅಷ್ಟೇ ಟ್ರೈ ಮಾಡಿ, ಎಲ್ಲ ಹೊಸ ಹೊಸದಾಗಿ ಟ್ರೈ ಮಾಡ್ತಾಯಿರಿ, ಬರುತ್ತೆ. ಮತ್ತು ಮ ನಿನ್ನೆ ಒಂದು ನಿನ್ನೆ ಮೊನ್ನೆ ಒಂದು ಎರಡು ದಿವಸದಲ್ಲಿ ನಂಗೆ ಯಾರೋ ಕಾಲ್ ಮಾಡಿದರು. ಏನಪ್ಪ ಅಂತಂದರೆ ಅವರಿಗೆ ಪಾಪ ಪ್ರಾಬ್ಲಮ್ ಏನಂತಂದರೆ ಅವರು ರಾಲ್ಸನ್ ಮಿಷಿನ್ ತೊಗೊಂಡಿದ್ದಾರೆ. ಮಿಷಿನ್ ತೊಗೊಂಡು ಈಗ ಅವರಿಗೆ ಮಾಮೂಲಿ ರಾಲ್ಸನ್ನೇ ಮೋಟ್ರ್ ಹಾಕ್ಕೊಟ್ಬಿಟ್ಟಿದ್ದಾರೆ. ಅವರು ತುಂಬ ಸ್ಪೀಡಿದೆ ಮಿಷಿನು, ಪಾಪ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಮತ್ತು ನೋಡಿ ಕಸ್ಟಮರ್ಗೆ ಹೇಗೆ ಮೋಸ ಮಾಡ್ತಾರೆ ಅಂತಂದರೆ ಅಂಗಡಿಗಳಲ್ಲಿ ರಾಲ್ಸನ್ ಮಿಷಿನ್ ತೊಗೊಳಕ್ಕೆ ಹೋಗಿದ್ದಾರೆ. ತೊಗೊಳಕ್ಕೆ ಹೋದಾಗ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಮಾ ನಾ ಮಾಮೂಲಿ ಪೀಕೋ ಮಿಷಿನ್ಗೆ ಸ್ಟ್ಯಾಂಡು ಇದು ಕೊಡ್ತಾರಲ್ವ, ಏನು ಸಪ್ರೇಟ್ ಪೆಡಲ್ ಕೊಡ್ತಾರಲ್ವ, ಆ ಥರ ಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ಪಾಪ ಇವಾಗ ಸರ್ವ ಮೋಟ್ರ್ ಕೂಡ ಹಾಕ್ಕೊಳಕ್ಕಾಗಲ್ಲ, ಆ ಪೆಟ್ ಪೆಟಲ್ಗೆ ಹಾಕೋಕ್ಕಾಗಲ್ಲ. ನಾರ್ಮಲ್ ಸ್ಟ್ಯಾಂಡ್ ಇರುತ್ತೆ ಅಲ್ವಾ, ಮಿಷಿನ್ ಜೊತೆಗೇ ಸ್ಟ್ಯಾಂಡ್ ಬಂದಿರುತ್ತೆ, ವಿತ್ ಪೆಡಲ್ ಕೂಡ ಅದರಲ್ಲೇ ಕೊಟ್ಟಿರ್ತಾರೆ. ಆ ಥರದಕ್ಕೆ ಮಾತ್ರ ಹಾಕ್ಬೋದು. ಅವ್ರಿಗೆ ಪಾಪ ಆಗಲೇ ತೊಗೊಂಡು ಸುಮಾರು ದಿನ ಆಗಿದೆಯಂತೆ, ಅವ್ರು ಇವಾಗ ರಿಟರ್ನ್ ಮಾಡೋಕ್ಕೂ ಆಗಲ್ಲ ಅದನ್ನು. ದುಡ್ಡನ್ನು ಏನೋ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್ ನಾನು ಹೇಳೋದಿಷ್ಟೇ, ನೀವು ಯಾರೇ ಆದರೂ ಸರಿ ಮಿಷಿನ್ ತೊಗೋತೀನಿ ಅಂತ ಹೋದ್ರೂ ನೋಡಿ, ಯಾವುದೇ ಕಾರಣಕ್ಕೂ ನಿಮಗೆ ಪೆಡಲ್ ಬೇರೆ ಕೊಡಲ್ಲ. ಪೆಡಲ್ಲು ಸ್ಟ್ಯಾಂಡ್ ಎಲ್ಲ ಸೇಮ್ ಅದರಲ್ಲೇ ಜೊತೆಗೆ ಬಂದಿರುತ್ತೆ. ಅಂದರೆ ಸಪ್ರೇಟ್ ಪೆಡಲ್ ನಾವು ಮಾಮೂಲಿ ಟೈಲರಿಂಗ್ ಮಿಷಿನ್ಗೆಲ್ಲ ಇಟ್ಕೊತೀವಲ್ವ, ಆ ಥರ ಪೆಡಲ್ ನಿಮಗೆ ಕೊಡಲ್ಲ. ಸಪ್ರೇಟಾಗಿ ಕೊಡ್ತಾರಲ್ವ ಪುಟ್ ಪುಟ್ಟದಾಗಿ, ಆ ಥರ ಪೆಡಲ್ನ ಕೊಡಲ್ಲ. ಏನಿದ್ರು ಮಿಷಿನಲ್ಲೇ ಅಟ್ಯಾಚ್ಡ್ ಇರುತ್ತೆ ಪೆಡಲ್ಲು, ಆ ಥರದ್ದೇ ಹಾಕ್ಕೊಡ್ತಾರೆ ಆಯಿತಾ. ಸ್ಟ್ಯಾಂಡ್ ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿರೋದನ್ನು ಹಾಕ್ಕೊಡಿ ಅಂತ ಕೇಳಿ. ಈಗೆಲ್ಲ ಇನ್ನೊಂದು ಹೊಸ ಮೆಥಡ್ ಏನು ಬಂದಿದೆ ಅಂತಂದರೆ, ಅದಕ್ಕೊಂದು ರಾಡ್ ಥರನೂ ಫಿಕ್ಸ್ ಮಾಡಿಕೊಡ್ತಿದ್ದಾರೆ. ಏನಕ್ಕೆ ರಾಲ್ಸನ್ ಮಿಷಿನ್ಗೆ, ಏನಕ್ಕೆ ಅಂತಂದರೆ ಮಿಷಿನ್ ತುಂಬ ಇದಾಗುತ್ತೆ ಅಂತ, ಏನು ವೈಬ್ರೇಟಿಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ರಾಡು ಏನೋ ಅದು ಜ ಜಾಕ್ ಏನೋ ಹೇಳಿದ್ರು, ಅದ್ರ ಹೆಸ್ರು ನಾನು ಮರ್ತೇ ಬಿಟ್ಟೆ ಅದ್ರದ್ದು ಹೆಸ್ರನ್ನ. ಅದಕ್ಕೋಸ್ಕರ ಅದನ್ನು ಬೇಕಾದ್ರೆ ಕೇಳಿ ಹಾಕಿಸ್ಕೊಳ್ಳಿ. ಆದರೆ ದಯವಿಟ್ಟು ಮಿಷಿನ್ ತೊಗೊಳ್ಳುವಾಗ ಒಂದೇ ಸರ್ತಿ ಯೋಚನೆ ಮಾಡಿ. ಅವರಿಗೆ ಪಾಪ ಇವಾಗ ಹೆಂಗಾಗಿದೆ ಅಂತಂದರೆ ಅದು ಮಿಷಿನ್ ಚೇಂಜ್ ಮಾಡೋಕ್ಕೂ ಆಗ್ತಾ ಇಲ್ಲ ಅವರು. ಮತ್ತು ಇವಾಗ ಬೇರೆ ತೊಗೋತೀನಿ ಅಂತಂದರೆ ಫುಲ್ ಸೆಟ್ಟನ್ನೇ ಚೇಂಜ್ ಮಾಡಬೇಕಾಗುತ್ತೆ. ಅವ್ರು ಕೆಳಗಡೆ ಸ್ಟ್ಯಾಂಡ್ ಚೇಂಜ್ ಮಾಡಬೇಕು, ಮತ್ತು ಮೋಟ್ರ್ ಹಾಕಿಸ್ಕೋಬೇಕಾಗತ್ತೆ. ಈಗಿರೋ ಮೋಟ್ರಲ್ಲಿ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ವಂತೆ, ಹಂಗಾಗಿದೆ. ಯಾರೇ ಆದರೂ ಅಷ್ಟೇ ಫ್ರೆಂಡ್ಸ್, ಒಂದೊಂದು ರೂಪಾಯಿ ನಾವು ಕೂಡಿಟ್ಟು ನಾವು ಏನೋ ಒಂದು ತೊಗೊತೀವಿ ಮಾಡ್ತೀವಿ ಅಂದಾಗ ಅದು ನಮಗೊಂದು ದೊಡ್ಡ ಅಮೌಂಟೇ, ಚಿಕ್ಕದು ಅಂತಲ್ಲ. ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಅಂತಂದರೆ ಅದೇನು ಕಡಿಮೆ ಅಮೌಂಟ್ ಅಲ್ಲ. ಯಾಕೆ ಅಂತಂದರೆ ಲೇಡೀಸ್ ಮನೆಯಲ್ಲಿ ಒಂದು ನೂರು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ನಾವು ಬ್ಲೌಸ್ ಹೊಲಿದು ನಾವು ಮಾಡ್ತೀವಿ ಅಂತ ಅಂದಾಗ ಆ ಅಮೌಂಟಿಗೆ ಅಷ್ಟೇ ಬೆಲೆ ಇದೆ. ಯಾಕೆ ಅಂತಂದರೆ ಅಷ್ಟು ದುಡ್ಡನ್ನ ನಾವು ಸಂಪಾದನೆ ಮಾಡಬೇಕು ಅಂತಂದರೆ ಕೂತ್ಕೊಂಡು ಎಷ್ಟು ಗಂಟೆ ಕೆಲಸ ಮಾಡ್ತೀವಲ್ವ. ಆದರೆ ಈ ಶೋರೂಮ್ಗಳಲ್ಲಿ ನಮಗೆ ಎಷ್ಟು ಮೋಸ ಮಾಡ್ತಾರೆ ಅಂತ ಅನ್ನೋದಕ್ಕೆ ಅದು ಒಂದು ಬೇಜಾರಾಯಿತು ನಿಜ ಅವ್ರು ಹೇಳಿದ ಕೇಳಿ. ದಯವಿಟ್ಟು ನೆಕ್ಸ್ಟ್ ಯಾರಾದ್ರು ತೊಗೊಳೋರು ಇದ್ರೂ ಯಾರು ಮೋಸ ಹೋಗಬೇಡಿ, ಆ ಥರ ನೋಡಿಕೊಂಡು ತೊಗೊಳ್ಳಿ, ಓಕೆನಾ. ಇದು ಅಷ್ಟೇ, ಮೋಟ್ರು ಅಷ್ಟೇ, ನೀವು ಆದಷ್ಟು ಸರ್ವ ಮೋಟ್ರನ್ನ ಹಾಕಿಸ್ಕೊಳ್ಳಿ ಸ್ಟಾರ್ಟಿಂಗ್ ಕಲಿಯುವಂಥವ್ರು. ಆಗ ನಿಮಗೆ ಸುಲಭವಾಗಿ ಮಿಷಿನ್ನ ಮೂವ್ ಮಾಡ್ಬೋದು. ಅಂದರೆ ನಿಮಗೆ ಸ್ಪೀಡ್ ಎಷ್ಟು ಬೇಕೋ ಅದೆಲ್ಲ ಕಂಟ್ರೋಲ್ ಮಾಡಿ ಇಟ್ಕೊಂಡು, ನಾನು ಫಸ್ಟೇ ಈ ವಿಡಿಯೋದಲ್ಲಿ ಹೇಳಿದ್ದೀನಲ್ವಾ, ಅದೇ ಥರ ನೀವೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು. ನೀವು ಡೈರೆಕ್ಟ್ ಮಾಮೂಲಿ ಮೋಟ್ರನ್ನ ಹಾಕ್ಕೊಂಡ್ಬಿಡ್ತೀವಿ ಅಂತಂದರೆ ತುಂಬಾ ಸ್ಪೀಡ್ ಇರುತ್ತಲ್ಲ ಮಿಷಿನು, ಹಾಗಾಗಿ ಆಗಲ್ಲ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ, ಮಿಷಿನ್ ತೊಗೊಳಕ್ಕೆ ಹೋದರೆ ಮಾತ್ರ ಇದೆಲ್ಲ ಅಬ್ಸರ್ವ್ ಮಾಡಿಕೊಂಡು ತೊಗೊಳ್ಳಿ ಆಯಿತಾ. ಅದೊಂದು ರಾಡ್ ಒಂದು ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಹಾಕಿಸ್ಕೊಳ್ಳಿ ಯಾರಾದರೂ ಹೊಸ್ದಾಗಿ ತೊಗೊಳ್ಳೋ ಅಂಥವ್ರಿದ್ದರೆ. ಆದರೆ ಈಗ ಹಳೆ ಮಿಷಿನ್ಗಳಿಗೆ ಆ ಥರ ರಾಡೇನು ಹಾಕ್ತಾಯಿಲ್ಲ. ನಮ್ಮ ಮಿಷಿನ್ಗೂ ಕೂಡ ನಾನು ಹಾಕ್ಸಿಲ್ಲ ಅದನ್ನು. ಆದರೆ ನಮ್ಮ ಮಿಷಿನ್ ಏನು ಆ ಥರ ಇದಾಗ್ತಾಯಿಲ್ಲ, ವೈಬ್ರೇಟಿಂಗ್ ಏನು ಆಗ್ತಾಯಿಲ್ಲ, ಚೆನ್ನಾಗಿದೆ ಮಿಷಿನು. ಸ್ಟ್ಯಾಂಡ್ ಸ್ವಲ್ಪ ಗಟ್ಟಿ ಇರೋದನ್ನ ತೊಗೊಂಡು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆವಾಗ ಸ್ಟಿಚಿಂಗ್ ಮಾಡುವಾಗ ನಿಮಗೆ ಗಡಗಡ ಅಂತ ಹಿಂಗೆ ಶೇಕ್ ಆಗಲ್ಲ, ಓಕೆನಾ. ನೋಡಿ ಇದು ಡಿಸೈನ್ ಅಂತೂ ಕಂಪ್ಲೀಟ್ ಆಯಿತು, ಸೂಪರಾಗಿ ಬಂದಿದೆ. ಔಟ್ಲೈನ್ ಮಾಡಿದ್ದೆ ಇದರಲ್ಲಿ ಗೋಲ್ಡ್ ಕಲರಲ್ಲೇ, ಬರೀ ಗೋಲ್ಡು ಪರ್ಪಲ್ ಕಾಂಬಿನೇಷನ್ ಅಷ್ಟೇ ಫ್ರೆಂಡ್ಸ್ ಮಾಡಿರೋದು, ಓಕೆನಾ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ friends. Okay, thank you, bye bye.